ಇವತ್ತು ನಾವು ಗೋಕಾಕ್ ತಾಲೂಕಿನಿಂದ ಕರ್ನಾಟಕ ಭೀಮರಕ್ಷಕ ಸಂಘಟನೆ ಹಾಗೂ ದಲಿತ ಪರ ಸಂಘಟನೆ ಇವರೆಲ್ಲರ ಮೂಲಕ ನಾವು ರಾಷ್ಟ್ರಪತಿಯವರಿಗೆ ಮನವಿ ಸಲ್ಲಿಸಕ್ಕೆ ಬಂದಿದ್ದೀವಿ ಕಾರಣ ಏನಂದ್ರೆ ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನ್ಯಾಯಮೂರ್ತಿಗಳಾದ ಶ್ರೀ ಬಿ ಆರ್ ಗವಾಯಿ ಅವರ ಮೇಲೆ ರಾಕೇಶ್ ಕಿಶೋರ್ ಎಂಬ ವಕೀಲನು ಶೂ ವಹಿಸಿದಾನ ಇದು ದೇಶ ತಲೆ ತಗ್ಗಿಸುವಂಥ ಕೆಲಸ ಮಾಡಿದಾರ ಇವರ ವಕೀಲ ವೃತ್ತಿಗೂ ಸಹಿತ ಅವಮಾನ ಮಾಡಿದಾನ ಯಾಕಂದ್ರೆ ಇವತ್ತು ದೇಶದಲ್ಲಿ ಸಾವಿರಾರು ವಕೀಲರುಗಳಿದ್ದಾರೆ ಆದರೆ ಬಡ ಜನಗಳಿಗೆ ನ್ಯಾಯ ಕೊಡಿಸುವಂಥ ವಕೀಲರದಾರ ಆದರೆ ಈತ ಹೆಂಗದಾನಂದ್ರೆ ಇವನ ಮನಸ್ಥಿತಿ ಸರಿಯಿಲ್ಲ ವಾದ ಪ್ರತಿವಾದ ಆಗುವಾಗ ಅದು ಏನೇ ಇದ್ರೂ ಸಹಿತ ಕಾನೂನಿನಲ್ಲಿ ಯಾರೇ ಏನೇ ಮಾಡಿದರೂ ಸಹಿತ ಅವನು ಕಾನೂನದಾಗ ರೈಟಿಂಗ್ದಾಗ ಅದನ್ನು ಸರಿಪಡಿಸ್ಕೋಬಹುದಿತ್ತು ಆದ್ರೆ ಉದ್ದೇಶಪೂರ್ವಕವಾಗಿ ಶೂ ಹೋಗದಾನ ಶೂ ಹೋಗಿದ ಅಲ್ಲದನ ನನಗೆ ದೇವರು ಹೋಗಿ ಅಂದಾನ ಅಂತ ಹೇಳಿ ಈ ರೀತಿ ಅಪಚಾರ ಮಾಡ್ತಾಯಿದಾನ ನಾವು ಹಿಂದೂಗಳದು ದೇವರ ಯಾವತ್ತೂ ಕೆಟ್ಟ ಕೆಲಸ ಮಾಡಂಗಿಲ್ಲ ಮಾಡತ್ತ ಹೇಳಂಗಿಲ್ಲ ನೀ ಸುಳ್ಳ ದೇವ್ರ ಹೆಸರು ಕೆಡ್ಸಾತಿ ದೇವ್ರನ್ನ ತೊಗೊಂಬಂದ್ರೆ ಹಿಂದೂ ಸಂಘಟನೆಗಳು ನನ್ನ ಜೊತೆಗೆ ಅದಾರ ಅಂತ ಅನ್ಕೋತಿ ನಾವು ಹಿಂದೂಗಳದು ಭಾರತ ದೇಶದಾಗ ನಾವು ಹುಟ್ಟಿದ್ವು ಅಂದ್ರೆ ನಾವು ಹಿಂದೂನದು ನೀ ಏನಾರ ನಮಗೆ ಈ ರೀತಿ ಮಾಡೋದು ಕಿಶೋರ್ ಇದು ಕೊನೆ ಆಗಬೇಕು ಇಲ್ಲದಿದ್ರೆ ಮುಂದಿನ ದಿನಮಾನದಾಗ ನೀ ಎಲ್ಲಿ ಸಿಕ್ತಿಲ್ಲ ಅಲ್ಲಿ ನಾವು ಸಿಗುವಂತ ಕೆಲಸ ಮಾಡ್ಬೇಕಾಗ್ತೈತ್ ಧಿಕಾರೇಶ್ ಧಿಕಾರ ಧಿಕಾರ ಹೆಂಗೈತಂದ್ರ ಸರ್ವ ಜಾತಿಗಳ ದೇಶ ಇದು ಇದು ಯಾರಪ್ಪನ್ ದೇಶ ಅಲ್ ಎಲ್ಲಾ ಜಾತಿಯ ಜನ ಜೀವಿಸ್ತಿದ್ದಾರೆ ಅದಕ್ಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಕೊಟ್ಟಿದ್ದಾರೆ ನಮ್ಗೆಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ನಮಗೆ ಇರದೇ ಹೋಗಿರ್ತಿದ್ರೆ ನೀನು ವಕೀಲು ಆಗ್ತಿರ್ಕಿಲ್ಲ ನಾನು ಬಂದು ಇಲ್ಲಿ ಮಾತಾಡ್ತಿರೂ ಇರಲಿಲ್ಲ ಇವತ್ತು ಮುಸ್ಲಿಮರಿಗೆ ಕುರಾಣ ಗ್ರಂಥ ಆಗಿರ್ಬೋದು ಕ್ರೈಸ್ತರಿಗೆ ಬೈಬಲ್ ಗ್ರಂಥ ಆಗಿರ್ಬೋದು ಹಿಂದೂಗಳಿಗೆ ಭಗವದ್ಗೀತೆ ಗ್ರಂಥ ಆಗಿರ್ಬೋದು ಆದರೆ ಇಡೀ ದೇಶಕ್ಕೆ ಒಂದೇ ಒಂದು ಗ್ರಂಥ ಅಂದರೆ ಅದು ಸಂವಿಧಾನ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನ ಸಂವಿಧಾನಾತ್ಮಕವಾಗಿ ಯಾರು ಹುದ್ದೆಯಲ್ಲಿ ಇರ್ತಾರಲ್ಲ ಅವ್ರನ್ನ ಗೌರವಿಸುವಂತ ಕೆಲಸ ನಾವೆಲ್ಲರೂ ಮಾಡಬೇಕಾಗಿದೆ ಭಾರತ ದೇಶದ ಜನರುಗಳು ನಾವು ಪ್ರತಿಯೊಬ್ಬ ಪ್ರಜೆನ ಕೆಲಸ ದೇಶ ಉಳಿಬೇಕು ದೇಶ ಉಳಿದ್ರೆ ನಾವು ಉಳ್ದಂಗೆ ದೇಶ ಉಳಿದ್ರೆ ಧರ್ಮ ಉಳ್ದಂಗೆ ಧರ್ಮ ಉಳಿದ್ರೆ ಜಾತಿ ಉಳ್ದಂಗೆ ಅದಕ್ಕೆ ನೀ ಜಾತಿ ಜಾತಿ ನಡುವೆ ಜಗಳ ಹಚ್ಚೋವಂಥ ಕೆಲಸ ನೀ ಮಾಡಬೇಡ ಇದನ್ನು ನಾವು ವಿರೋಧ ಮಾಡ್ತೀವಿ ನೀ ಏನು ಇದನ್ನು ನೀ ಶೋಕಿ ಎಪ್ಪತ್ತೈದು ವರ್ಷ ಅಂದರೆ ನಿನಗೆ ಒಂದು ಸುಮಾರು ಒಂದು ಮೂವತ್ತು ವರ್ಷ ನೀ ಪ್ರಾಕ್ಟೀಸ್ ಮಾಡಿದಿ ಅವಾಗ ಮಾಡಿಲ್ಲ ಈಗ ಎಪ್ಪತ್ತೈದು ವರ್ಷ ಹೋಗೈತಿ ಸಾಕಾಗೈತಿ ಸಾಯೋಕೆ ಬಂದಿನಿ ಹೆಂಗಾರ ಮಾಡಿ ಹೆಸರು ಮಾಡ್ಕೋಬೇಕಂತೇಳಿ ಇದನ್ನು ಮಾಡಿದ್ವಿ ಇಂಥದ್ದೆಲ್ಲ ಮಾಡೋಕೆ ನಾವು ಅವಕಾಶ ಕೊಡುವುದಿಲ್ಲ ನಿನ್ನ ಇನ್ನು ಮುಂದೆ ಹಿಂಗೆ ಏನಾರ ನೀ ಮುಂದುವರೆದಂದ್ರೆ ಮತ್ತದನ್ನು ಸಮರ್ಥನೆ ಮಾಡ್ಕೊತಿ ಎಷ್ಟು ನಿಂದು ಕಿತ್ತು ತಾಕತ್ತಾ ಹಾಂ ಏನ ನ್ಯಾಯಪೀಠ ಅಂದ್ರೆ ಒಂದು ದೇವರಿದ್ದಂಗೆ ಅದು ನಾವು ಇವತ್ತು ಯಾರೇ ಇರಬಹುದು ಇವತ್ತು ರಾಜಕಾರಣಿಗಳು ಇರ್ಬೋದು ಒಬ್ಬ ಬಡವ ಇರ್ಬೋದು ರಾಜಕ ಎಲ್ಲರೂ ಹೋಗಿ ನ್ಯಾಯಾಧೀಶರ ಮುಂದೆ ಕೈ ಮುಗಿಬೇಕು ಯಾಕೆ ಹೇಳು ಅದು ಒಂದು ದೇವಸ್ಥಾನ ಇದ್ದಂಗೆ ಅಲ್ಲಿ ಕೂತಾರ ದೇವರಿದ್ದಂಗೆ ದೇವ್ರು ಏನು ತಿರ್ ತೀರ್ಪು ಹೊಡೆದಿದ್ಲ ಅದನ್ನ ನಾವು ಎಲ್ಲರೂ ಸ್ವೀಕಾರ ಮಾಡುವಂಥ ಕೆಲಸ ನಾವು ಮಾಡೋಣ ಅಂತ ಹೇಳುತ್ತಾ ಏನು ಈ ರೀತಿ ಇನ್ನೊಮ್ಮೆ ಮರುಕಳಿಸಬಾರ್ದು ಅಂತೇಳಿ ನಾವು ಎಲ್ಲ ಈ ಮಾಧ್ಯಮದ ಮೂಲಕ ವಿನಂತಿಸ್ಕೊಳ್ಳುತ್ತೇನೆ ಹಾಲ್ ಒಟ್ಟಲಿನಲ್ಲೇ ಇದ್ದ ವಕೀಲನಾದ ರಾಕೇಶ್ ಕಿಶೋರ್ ಈತನು ತಮ್ಮ ಶೂ ತೆಗೆದುಕೊಂಡು ನೇರವಾಗಿ ಮುಖ್ಯ ನ್ಯಾಯಮೂರ್ತಿಗಳ ಪೀಠದತ್ತ ಎಸೆದರು ಭಾರತದ ಮುಖ್ಯ ನ್ಯಾಯಮೂರ್ತಿಗಳಾದ ಬಿ ಆರ್ ಗವಾಯಿ ಅವರ ಮೇಲೆ ಹಾಗೂ ನ್ಯಾಯಾಲಯದ ಪೀಠಕ್ಕೆ ಶೂ ಎಸೆಯಲು ಪ್ರಯತ್ನಿಸಿದ ರಾಕೇಶ್ ಕಿಶೋರ್ ಎಂಬ ವಕೀಲನನ್ನು ತಕ್ಷಣ ಬಂಧನ ಮಾಡಬೇಕು ಈ ವಿಷಯ ಅತ್ಯಂತ ಆಘಾತಕಾರ ವಿಷಯ ಇದು ನಮ್ಮ ದೇಶ ಕಲೆ ತಗಿಸುವಂತ ಕೃತ್ಯ ಅತ್ಯಂತ ಅಮಾನವೀಯ ಘಟನೆ ಇದಾಗಿದ್ದು ನ್ಯಾಯಾಲಯ ಯಾರು ಸಮರ್ಥನೆ ಮಾಡಿಕೊಟ್ಟವರ ವಿರುದ್ಧವೂ ಸಹ ಪ್ರಕರಣ ದಾಖಲು ಮಾಡಿ ಅವರ ವಿರುದ್ಧವೂ ಸಹ ಕ್ರಮ ಕೈಗೊಳ್ಳಬೇಕೆಂದು ವಿನಂತಿ ಇಂತಹ ಪ್ರಕರಣಗಳು ಮರಳಿ ಆಗದಂತೆ ನಿಗಾ ವಹಿಸಬೇಕೆಂದು ವಿನಂತಿ ಹಾಗೂ ಈ ವಿಷಯಗಳ ಬಗ್ಗೆ ಸಂಬಂಧಪಟ್ಟ ಇಲಾಖೆಗೆ ನಿರ್ದೇಶನ ನೀಡಬೇಕೆಂದು ವಿನಂತಿ ಧನ್ಯವಾದಗಳೊಂದಿಗೆ